ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ಯಾವ ಬೀದಿ ಹೋರಾಟದಿಂದ ಅಧಿಕಾರಕ್ಕೆ ಬಂದರು ಅರವಿಂದ್ ಕೇಜ್ರಿವಾಲ್ ಅವರು, ಅದೇ ಬೀದಿ ಹೋರಾಟದ ಮೂಲಕ ಅವರನ್ನು ಅಧಿಕಾರದಿಂದ ಪದಚ್ಯುತಗೊಳಿಸಬೇಕು ಅಂತ ಭಾರತೀಯ ಜನತಾ ಪಾರ್ಟಿ ತೀರ್ಮಾನ ಮಾಡಿರುವ ಹಾಗೆ ಕಾಣ್ತಾ ಇದೆ. ನಿನ್ನೆ ಶುಕ್ರವಾರ ಅರವಿಂದ್ ಕೇಜ್ರಿವಾಲ್ ನಿವಾಸವನ್ನು ಘೇರಾವ್ ಮಾಡಿದ್ರು. ಯಾರು ಘೇರಾವ್ ಮಾಡಿದ್ರು? ಪೂರ್ವಾಂಚಲದ ಮತದಾರರೇನಿದ್ದಾರೆ ಅವರನ್ನು ಕರ್ಕೊಂಬಂದು ಭಾರತೀಯ ಜನತಾ ಪಕ್ಷದ ಕಾರ್ಯಕರ್ತರು ಪೂರ್ವಾಂಚಲ್ ಸಮ್ಮಾನ್ ರ್ಯಾಲಿ ಅಂತ ಒಂದು ದೊಡ್ಡ ರ್ಯಾಲಿಯನ್ನು ಆಯೋಜನೆ ಮಾಡಿದರು. ಯಾವ ರೀತಿ ಜನ ಬಂದಿದ್ರು ಅಂದರೆ ಸುಮಾ ಸುನಾಮಿ ರೀತಿಯಲ್ಲಿ ಜನ ಸೇರಿದ್ರಲ್ಲಿ. ಪೊಲೀಸರು ತೀವ್ರವಾದ ಬಂದೋಬಸ್ತನ್ನು ಮಾಡಿದ್ರು, ಕಟ್ಟೆಚ್ಚರವನ್ನು ವಹಿಸಲಾಗಿತ್ತು, ಎರಡು ಹಂತದಲ್ಲಿ ಬ್ಯಾರಿಕೇಡ್ ಹಾಕಲಾಗಿತ್ತು. ಆದರೆ ಜನಸಾಗರ ಹೇಗಿತ್ತು ಅಂತಂದರೆ, ಕಾರ್ಯಕರ್ತರ ಜನಸಾಗರ, ಅದರಲ್ಲಿ ನೀವು ವಿಜುವಲ್ಸ್ಗಳನ್ನು ನೋಡಬೇಕು. ಬ್ಯಾರಿಕೇಡನ್ನು ತುಳಿದು ಕಿತ್ತಿ ಬಿಸಾಕಿ ಮುಂದೆ ಅರವಿಂದ್ ಕೇಜ್ರಿವಾಲ್ ನಿವಾಸಕ್ಕೆ ನುಗ್ತಾ ಇದ್ದಾರೆ ಕಾರ್ಯಕರ್ತರು. ಪೂರ್ವಾಂಚಲ್ ಸಮ್ಮಾನ್ ರ್ಯಾಲಿ ಅಂತ ಯಾಕೆ ಹೆಸರಿಟ್ಟರು? ಮೊದಲನೇದಾಗಿ ಪೂರ್ವಾಂಚಲ್ ಅಂದರೆ ಯಾರು ಬರ್ತಾರೆ ಆ ಇದರಲ್ಲಿ ಅಂತ, ಸೆಗ್ಮೆಂಟಲ್ಲಿ ಯಾರು ಬರ್ತಾರೆ? ಉತ್ತರ ಪ್ರದೇಶ ಹಾಗೂ ಅದು ವಿಶೇಷವಾಗಿ ಪೂರ್ವಿ ಉತ್ತರ ಪ್ರದೇಶ, ಪೂರ್ವಿ ಉತ್ತರ ಪ್ರದೇಶ ಹಾಗೂ ಬಿಹಾರದಿಂದ ಬಂದಂಥ ಕಾರ್ಮಿಕರು ಏನಿದ್ದಾರೆ ಅಲ್ಲಿ ದಿಲ್ಲಿಯಲ್ಲಿ ನಿವಾಸಿಗಳೇನು ಉಳಿದ ಇದ್ದಾರಲ್ಲ, ಅವರಿಗೆ ಪೂರ್ವಾಂಚಲಿಗಳು ಅಂತ ಕರೀತಾರೆ. ಈ ಪೂರ್ವಾಂಚಲಿಗಳ ಬಗ್ಗೆ ಭಾಳ ಹಗುರವಾದಂಥ ಶಬ್ದದಲ್ಲಿ ಇವರು ಮಾತಾಡಿದರು ಅರವಿಂದ್ ಕೇಜ್ರಿವಾಲ್. ಹಾಗೆ ನೋಡಿದರೆ ಎರಡು ಸಾವಿರದ ಹದಿನೈದು ಮತ್ತು ಎರಡು ಸಾವಿರದ ಇಪ್ಪತ್ತು ಎರಡೂ ಚುನಾವಣೆಯಲ್ಲಿ ನಿರ್ಣಾಯಕವಾಗಿ ಗೆಲುವನ್ನು ತಂದುಕೊಟ್ಟವರು ಇದೇ ಜನ. ಏಕೆಂದರೆ ಇವರು ಯಾರಿಗೂ ನಿವಾಸಗಳಿಲ್ಲ, ಪಕ್ಕಾ ಮನೆಗಳಿಲ್ಲ, ಯಾವುದೇ ರೀತಿಯ ಆಶ್ರಯ ಇಲ್ಲ. ಇವತ್ತನ ಅರವಿಂದ್ ಕೇಜ್ರಿವಾಲ್ ಫ್ರೀ ಬಿಗಳೇ ಇವ್ರಿಗೂ ಒಂದು ಕಾಲಕ್ಕೆ ದೊಡ್ಡ ಆಸರೆಯಾಗಿತ್ತು. ಜೋಪಡಿಯಲ್ಲಿ ವಾಸಿಸ್ತಾ ಇದ್ದಂಥ ಜನ ಇವರು. ಯಾವಾಗ ಇವರ ಸವಲತ್ತುಗಳಿಂದ ಸಂಪ್ರೀತರಾದರು ಅವರೆಲ್ಲ, ಅವರು ನಿರಂತರವಾಗಿ ಮುಂಚೆ ಕಾಂಗ್ರೆಸ್ಸಿನ ಪರವಾಗಿದ್ದಂಥ ಜನ ಪೂರ್ವಾಂಚಲಿಗಳು, ಅಂದರೆ ಪೂರ್ವಿ ಉತ್ತರ ಪ್ರದೇಶ ಹಾಗೂ ಬಿಹಾರದ ಬಂದಂಥ ಕಾರ್ಮಿಕರು, ಕೂಲಿಗಳು, ಕೆಲಸಗಾರರು ಎಲ್ಲರೂ. ಮುಂದೆ ಅವರು ಅರವಿಂದ್ ಕೇಜ್ರಿವಾಲ್ ಅವರ ಆಮ್ ಆದ್ಮಿ ಪಕ್ಷಕ್ಕೆ ಮತಗಳು ಶಿಫ್ಟ್ ಆಗ್ತವೆ ಶಿಫ್ಟ್ ಆಗ್ತವೆ. ಮೊನ್ನೆ ಇವರು ಅರವಿಂದ್ ಕೇಜ್ರಿವಾಲ್ ಏನು ಮಾಡ್ತಾರೆ, ಭಾರತೀಯ ಜನತಾ ಪಾರ್ಟಿಯನ್ನು ಆರೋಪ ಮಾಡುವ ಭರದಲ್ಲಿ ಅದರ ಮೇಲೆ ಈ ಪೂರ್ವಾಂಚಲಿಗಳೇನಿದ್ದಾರೆ ಇವರೆಲ್ಲ ನಕಲಿ ಮತದಾರರು, ಇವ್ರನ್ನ ಕರ್ಕೊಂಬಂದು ಗೆಲ್ಲಬೇಕು ಅಂತ ಭಾರತೀಯ ಜನತಾ ಪಾರ್ಟಿ ಪ್ರಯತ್ನ ಮಾಡ್ತಾ ಇದೆ. ಇಂಥ ನಕಲಿ ಮತದಾರನ ಇಟ್ಕೊಂಡು ಗೆಲ್ಲಲಿಕ್ಕೆ ಆಮ್ ಆದ್ಮಿ ಪಕ್ಷ ಬಿಡೋದಿಲ್ಲ ಅಂತ ಅವ್ರ ಬಗ್ಗೆ ಭಾಳ ಹಗುರವಾಗಿ ಮಾತಾಡ್ತಾರೆ. ಈ ಹಿಂದೆ ಕೂಡ ಅರವಿಂದ್ ಕೇಜ್ರಿವಾಲ್ ಇದೇ ರೀತಿಯ ಮಾತನ್ನು ಕೋವಿಡ್ ಸಂದರ್ಭದಲ್ಲಿ ಆಡಿದರು. ಮೊದಲನೇದಾಗಿ ಅವ್ರ ಮೇಲೆ ಅತ್ಯಂತ ಅಮಾನವೀಯವಾಗಿ ನಡ್ಕೊಂಡ್ರು ಇವರು, ದೌರ್ಜನ್ಯವನ್ನು ಮಾಡಿದರು ಅರವಿಂದ್ ಕೇಜ್ರಿವಾಲ್ ಕೋವಿಡ್ ಸಂದರ್ಭದಲ್ಲಿ. ಯಾರ್ಯಾರು ಬಿಹಾರ ಮತ್ತು ಉತ್ತರ ಪ್ರದೇಶದಿಂದ ಬಂದಂಥ ಕಾರ್ಮಿಕರಿದಾರೋ ಅವ್ರನ್ನೆಲ್ಲ ಡಿ ಟಿ ಸಿ ಬಸ್ನಲ್ಲಿ ಹಚ್ಚಿ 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 ಬಾರ್ಡರ್ ಕರ್ಕೊಂಡೋಗಿ ಬಿಟ್ಬಿಡ್ತಾ ಇದ್ರು.
ಆ ಬಾರ್ಡರ್ನಲ್ಲಿ ಬಂದು ಇಳಿದಂಥ ಜನ ಎಲ್ಲಿ ಹೋಗ್ಬೇಕು ಗೊತ್ತಾಗ್ಲಾರ್ದೆ, ದಿಕ್ಕು ಕಾಣದೆ ನಡ್ಕೊಂಡು ಹೋಗ್ತಾ ಇದ್ರು ತಮ್ಮ ತಮ್ಮ ಊರುಗಳಿಗೆ. ಅವಾಗ ಬಸ್ಗಳಿರಲಿಲ್ಲ, ಟ್ರೈನ್ಗಳಿರಲಿಲ್ಲ, ಯಾವುದೇ ಸಂಚಾರ ವ್ಯವಸ್ಥೆ ಇರಲಿಲ್ಲ. ಇಡೀ ದೇಶ ಅತ್ಯಂತ ಅಯೋಮಯವಾದಂಥ ಸ್ಥಿತಿಯಲ್ಲಿದ್ದಂಥ ಸಮ ಸಂದರ್ಭ, ಅರಾಜಕತೆ ತಾಂಡವವಾಡಿದಂಥ ಸಂದರ್ಭ. ಅವಾಗ ಅರವಿಂದ್ ಕೇಜ್ರಿವಾಲ್ ಯಾವ ಮಟ್ಟಿಗೆ ಇವ್ರ ಮೇಲೆ ಸೇಡನ್ನು ತೀರ್ಸ್ಕೊಂಡ್ರು ಅಂದರೆ, ಯಾವ ರೀತಿ ಅಮಾನವೀಯವಾಗಿ ನಡ್ಕೊಂಡ್ರು ಅಂದರೆ, ನೀವು ಮುಂದೆ ಹೆಂಗೆ ಮಾಡ್ತೀರಿ ಅಂತ ಕೇಳಿಲ್ಲ. ಅಷ್ಟೇ ಅಲ್ಲ, ದಿಲ್ಲಿಯ ನಿವಾಸಿಗಳಿಗೆ ಎಚ್ಚರಿಕೆಯನ್ನು ಕೊಟ್ಟರು. ಯಾರ್ಯಾರು ನಿಮ್ಮ ಮನೆಯಲ್ಲಿ ಈ ರೀತಿಯ ಕಾರ್ಮಿಕರಿದ್ದಾರೋ ಅವ್ರನ್ನೆಲ್ಲ ಅವ್ರವ್ರ ಊರಿಗೆ ವಾಪಸ್ ಕಳಿಸಿ ಮನೆ ಖಾಲಿ ಮಾಡಿಸಿ ಅಂತ ಒಂದು ಮಾತನ್ನು ಬೇರೆ ಹೇಳಿದರು. ಇವರು ಐದುನೂರು ರೂಪಾಯಿ ಜೇಬಲ್ಲಿ ಇಟ್ಕೊಂಡ್ ಬರ್ತಾರೆ, ಇವರು ಬಿಹಾರಿಗಳು, ಯು ಪಿ ಅವರು ಬಂದಿಲ್ಲ ಐದು ಲಕ್ಷ ರೂಪಾಯಿದ್ದು ಆರೋಗ್ಯದ ಬೆನಿಫಿಟ್ಗಳನ್ನು ಪಡೀತಾರೆ ಅಂತ ಒಂದು ಮಾತು ಹೇಳಿದರು. ಮೆಡಿಕಲ್ ಫೆಸಿಲಿಟಿ ಪಡೀತಾರೆ ಐ ಐದು ಲಕ್ಷ ರೂಪಾಯಿದ್ದು ಅಂತ ಆ ಸಂದರ್ಭದಲ್ಲಿ ಹೇಳಿದರು. ನೋಡಿ, ಒಬ್ಬ ಮುಖ್ಯಮಂತ್ರಿ ಆಡುವ ಪ್ರತಿ ಮಾತು ಎಷ್ಟು ಬಹಳ ಮುಖ್ಯ ಆಗತ್ತೆ ಮತ್ತು ಅದು ಹೇಗೆ ದಾಖಲಾಗತ್ತೆ ಇತಿಹಾಸದಲ್ಲಿ ಅನ್ನೋದಕ್ಕೆ ಈ ಮಾತನ್ನು ಹೇಳ್ತಾ ಇದ್ದೇನೆ. ಆ ರೀತಿ ಹೇಳಿ ಈ ಪೂರ್ವಾಂಚಲಿಗಳ ವಿರುದ್ಧ ಅರವಿಂದ್ ಕೇಜ್ರಿವಾಲ್ ಅತ್ಯಂತ ಅವರನ್ನು ಗೌಣವಾಗಿ ಕಂಡಂಥ ಮನುಷ್ಯ. ಯಾವಾಗ ಮೊನ್ನೆ ಇವರು ಅರವಿಂದ್ ಕೇಜ್ರಿವಾಲ್ ಹೇಳಿದ್ದೇನು, ನನ್ನ ಕಾನ್ಸ್ಟಿಟ್ಯೂಯೆನ್ಸಿಯಲ್ಲಿ ಸುಮಾರು ಹದಿನೈದು ಸಾವಿರ ಈ ರೀತಿ ನಕಲಿ ಮತದಾರರಿದ್ದಾರೆ ಬಿಹಾರ್ ಮತ್ತು ಪೂರ್ವಾಂಚಲಿಗಳು ಅಂತ, ಉತ್ತರ ಪ್ರದೇಶದವರು ಇದ್ದಾರೆ ಅನ್ನುವಂಥ ಮಾತು ಹೇಳ್ಬಿಡ್ತಾರೆ. ಹಾಗೆ ನೋಡಿದರೆ ಇಡೀ ದಿಲ್ಲಿಯಲ್ಲಿ ಈ ರೀತಿ ಅಕ್ರಮ ವಲಸಿಗರನ್ನ, ಅಂದರೆ ಬಾಂಗ್ಲಾದೇಶಗಳು, ರೋಹಿಂಗ್ಯಾಗಳು ಕರ್ಕೊಂಬಂದು ಅವ್ರಿಗೆ ಠಿಕಾಣ ಹೂಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟಿದ್ದೇ ಈತನ ಕಾರ್ಪೊರೇಟರ್ಗಳು, ಈತನ ಎಮ್ ಎಲ್ ಎಗಳು. ಅರವಿಂದ್ ಕೇಜ್ರಿವಾಲ್ ಅವ್ರಿಗೆ ಭಾಳ ದೊಡ್ಡ ಆಸ್ತಿ ಯಾವುದಪ್ಪ ಅಂತಂದರೆ ಮುಸಲ್ಮಾನರ ಮತಗಳು, ಜೊತೆಗೆ ಝೋಪಡಿನಲ್ಲಿರುವಂಥ ಟೆಂಟ್ನಲ್ಲಿರುವಂಥ ಜನ, ಸ್ಲಮ್ ನಿವಾಸಿಗಳು, ಜೊತೆಗೆ ಅಕ್ರಮ ವಲಸಿಗರು. ಇವರು ಸರ್ಕಾರ ಇರೋದ್ರಿಂದ ಅವ್ರಿಗೆಲ್ಲ ವೋಟರ್ I ಡಿಗಳನ್ನ ಮಾಡಿ ಕೊಟ್ಟು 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 ತಾಹಿರ್ ಹುಸೇನ್ ಥರದವರು ಅವರನ್ನು ಅಲ್ಲೇ ಉಳ್ಕೊಳ್ಳಿಕ್ಕೆ ಬಿಟ್ಟಿದ್ದಾರೆ, ಅವ್ರನ್ನ ಮತದಾರರನ್ನಾಗಿ ಮಾಡಿದ್ದಾರೆ. ಭಾರತೀಯ ಜನತಾ ಪಾರ್ಟಿ ಇದರ ವಿರುದ್ಧ ಬಹಳ ದೊಡ್ಡದಾದಂಥ ಸಮರವನ್ನು ಸಾರತ್ತೆ ಚುನಾವಣೆಗಿಂತ ಮುಂಚೆ. ಸ್ವತಃ ಲೆಫ್ಟಿನೆಂಟ್ ಗವರ್ನರ್ ವಿ ಕೆ ಸಕ್ಸೇನಾ ಅವರು ಈ ರೀತಿ ಅಕ್ರಮ ವಲಸಿಗರು ಯಾರಿದ್ದಾರೆ ಅವ್ರನ್ನೆಲ್ಲ ಡಿಪೋರ್ಟ್ ಮಾಡಿ ಅಂತ ಹೇಳ್ತಾರೆ. ಎಲ್ಲ ಕಡೆ ದೊಡ್ಡದಾದಂಥ ಆಪರೇಷನ್ ನಡೆಯುತ್ತೆ, ಕೋಂಬಿಂಗ್ ಆಪರೇಷನ್ನು. ಸಹಸ್ರಾರು ಜನ ಊರು ಬಿಟ್ಟು ಓಡೋಗ್ಬಿಡ್ತಾರೆ. ಯಾವಾಗ ತಮ್ಮನ್ನು ಈ ರೀತಿ ಮಾಡಿ ಜೈಲಿಗೆ ಹಾಕ್ತಾರೆ ಅಂತ ಭಯ ಆಗತ್ತೋ, ಚುನಾವಣೆ ಮುಗಿಯೋರ್ಗೆ ಬರೋದು ಬೇಡ ಅಂತ ಓಡೋಗ್ಬಿಟ್ಟಿದ್ದಾರೆ. ಅರವಿಂದ್ ಕೇಜ್ರಿವಾಲ್ ಹೇಳೋದೇನು, ನನ್ನ ಮತದಾರರನ್ನ ಹೆಸರುಗಳನ್ನು ಇವರು ಕೈ ಬಿಡ್ತಾ ಇದ್ದಾರೆ, ಪೂರ್ವಾಂಚಲಿಗಳು ಕರ್ಕೊಂಬಂದು ನಕಲಿ ಮತದಾರರಿಂದ ಈ ಸಲ ಚುನಾವಣೆಯನ್ನು ಮಾಡ್ತಾ ಇದ್ದಾರೆ ಅಂತ. ಇದನ್ನು ಇಟ್ಕೊಂಡು ಇವತ್ತು ಪೂರ್ವಾಂಚಲಿ ನಿನ್ನೆ ಶುಕ್ರವಾರ ದಿವಸ ಪೂರ್ವಾಂಚಲಿ ಸಮ್ಮಾನ್ ರ್ಯಾಲಿ ಅಂತ ಮಾಡಿದರು. ಸಹಸ್ರಾರು ಜನ ಮಹಿಳೆಯರು, ಸಹಸ್ರಾರು ಜನ ಪ್ರತಿಭಟನೆಕಾರರು. ಕೊನೆಗೆ ಪರಿಸ್ಥಿತಿ ಹೇಗೆ ಬಂತು ಅಂದರೆ, ಅರವಿಂದ್ ಕೇಜ್ರಿವಾಲ್ ಮನೆಯಲ್ಲಿ ಔತ್ಕೊಂಡು ಕೊಡ್ತಿದ್ರು ಅಥವಾ ಇರಲಿಲ್ಲ, ಎರಡರಲ್ಲಿ ಒಂದು. ವಾಟರ್ ಕ್ಯಾನನ್ ಮೂಲಕ ಅವ್ರನ್ನೆಲ್ಲ ಪ್ರತಿಭಟನೆಕಾರನ ಚದುರಿಸುವಂಥ ಪರಿಸ್ಥಿತಿ ಬಂತು. ಮೊದಲ ಬಾರಿಗೆ ದಿಲ್ಲಿಯಲ್ಲಿ ಎರಡು ಸಾವಿರದ ಹದಿನೈದರ ನಂತರ, ಒಂಬತ್ತು ವರ್ಷ ಹತ್ತು ವರ್ಷಗಳ ನಂತರ ಇವತ್ತು ಆಮ್ ಆದ್ಮಿ ಪಕ್ಷ ಮತ್ತು ಅರವಿಂದ್ ಕೇಜ್ರಿವಾಲ್ ಅವರು ಇಂಥ ದೊಡ್ಡದಾದಂಥ ಪ್ರತಿಭಟನೆಯನ್ನು ಎದುರಿಸಬೇಕಾದಂಥ ಸಂದರ್ಭ ಬಂದಿದೆ. ಅರವಿಂದ್ ಕೇಜ್ರಿವಾಲ್ಗೆ ದೊರೆದಂಥ ಜನಾದೇಶ ಬಹುಶಃ ಯಾರಿಗೂ ಸಿಕ್ಕಿರ್ಲಿಕ್ಕೆ ಸಾಧ್ಯನೇ ಇಲ್ಲ.
ಎರಡು ಸಾವಿರದ ಹದಿಮೂರು ಬಿಟ್ಬಿಡಿ, ಆವಾಗ ಹಂಗ್ ಅಸೆಂಬ್ಲಿ ಆಗಿತ್ತು. ಎರಡು ಸಾವಿರದ ಹದಿನೈದರಲ್ಲಿ ಇವರು ಭ್ರಷ್ಟಾಚಾರ ನಿರ್ಮೂಲನೆ ಮಾಡ್ತಾರೆ ಅಂತ ಹೇಳಿದ್ದಕ್ಕೆ ಎಪ್ಪತ್ತು ಸೀಟ್ಗಳಲ್ಲಿ ಅರವತ್ತೇಳು ಸೀಟ್ಗಳನ್ನು ಗೆದ್ದು ಗೆದ್ದು ಕೊಟ್ಟಿತ್ತು ದಿಲ್ಲಿಯವರಿಗೆ, ಎಪ್ಪತ್ತರಲ್ಲಿ ಅರವತ್ತೇಳು. ಎರಡನೇ ಸಲ ಹೋದ ಹೋದ ಸಲ ಚುನಾವಣೆ ಎರಡು ಸಾವಿರದ ಇಪ್ಪತ್ತರಲ್ಲಿ ಒಟ್ಟು ಎಪ್ಪತ್ತು ಸ್ಥಾನಗಳಲ್ಲಿ ಅರವತ್ತೆರಡು ಸ್ಥಾನಗಳು ಆಮ್ ಆದ್ಮಿ ಪಕ್ಷಕ್ಕೆ ಬಂದಿದ್ದು. ಇದಕ್ಕಿಂತ ಮೆಜಾರಿಟಿ ಯಾರಿಗೆ ಸಿಗ್ಲಿಕ್ಕೆ ಸಾಧ್ಯ ಇದೆ ರೀ? ಅಪೋಸಿಷನ್ನೇ ಇರಲಾರ್ದಂಥದ್ದು. ಕಾಂಗ್ರೆಸ್ಸಿನ ಒಂದೇ ಒಂದು ಸೀಟ್ ಕೂಡ ಇರಲಿಲ್ಲ. ಅಂಥ ಸ್ಥಿತಿಯಲ್ಲಿ ಅತ್ಯಂತ ಸದೃಢವಾದಂಥ ಸರ್ಕಾರ ನಡೆಸಿ ಒಳ್ಳೆಯ ಹೆಸರನ್ನು ಪಡೀಲಿಕ್ಕೆ ಅರವಿಂದ್ ಕೇಜ್ರಿವಾಲ್ಗೆ ಅವಕಾಶ ಇತ್ತು. ಆದರೆ ಅರವಿಂದ್ ಕೇಜ್ರಿವಾಲ್ ತಮ್ಮ ಇಡೀ ರಾಜಕೀಯ ಜೀವನದಲ್ಲಿ ನಿರಂತರವಾಗಿ ಭಾರತೀಯ ಜನತಾ ಪಾರ್ಟಿ, ನರೇಂದ್ರ ಮೋದಿ, ಅಮಿತ್ ಶಾ ಅವ್ರ ಮೇಲೆ ದ್ವೇಷವನ್ನು ಕಾರ್ತಾ ವಾಂತಿ ಮಾಡ್ಕೊಳ್ತಾ ಸಮಯವನ್ನು ಹರಣ ಮಾಡಿದರು ಮತ್ತು ಭ್ರಷ್ಟಾಚಾರ ಮಾಡುವ ಮೂಲಕ ದುಡ್ಡು ಮಾಡಿ ಬೇರೆ ಬೇರೆ ರಾಜ್ಯಗಳಿಗೆ ಪಕ್ಷವನ್ನು ವಿಸ್ತರಿಸಬೇಕು ಅನ್ನುವಂಥ ಹಪಹಪಿಗೆ ಬಿದ್ದರು ವಿನಃ ದಿಲ್ಲಿಯ ಬಗ್ಗೆ ಆಲೋಚನೆಯನ್ನೇ ಮಾಡಲಿಲ್ಲ. ನೋಡಿ, ಇವರ ಲಿಕ್ಕರ್ ಹಗರಣ, ಲಿಕ್ಕರ್ ಹಗರಣದ ದುಡ್ಡು ತೆಗೆದುಕೊಂಡು ಹೋಗಿ ಖರ್ಚು ಮಾಡಿದ್ದು ಗುಜರಾತ್ ಚುನಾವಣೆ ಮತ್ತು ಗೋವಾ ಚುನಾವಣೆಗೆ. ಯಾವುದೇ ರೀತಿಯ ಲಾಭ ಆಗಲಿಲ್ಲ. ಸ್ಕೂಲ್ಗಳನ್ನು ಚೆನ್ನಾಗಿ ಮಾಡ್ತೀನಿ ಅಂದರೂ ಸ್ಕೂಲಿಗೆ ಬಣ್ಣ ಸುಣ್ಣ ಹಚ್ಚೋದ್ರಿಂದ ಆಗೋದಿಲ್ಲ, ಶಿಕ್ಷಕರು ಬೇಕು ಅಂತ ಇವ್ರಿಗೆ ಗೊತ್ತೇ ಆಗಲಿಲ್ಲ. ಮೊಹಲ್ಲಾ ಕ್ಲಿನಿಕ್ ಅಂತ ಹೆಸರಿಟ್ಟು ಬೋರ್ಡ್ಗಳನ್ನು ಹಾಕಿದ್ರು, ಅಲ್ಲಿ ವೈದ್ಯರಿರಬೇಕು ಮತ್ತು ಬೇಕಾದಂಥ ಔಷಧೀಯ ಪರಿಕರಗಳಿರಬೇಕು ಅನ್ನುವಂಥ ಕಲ್ಪನೆ ಇರಲಿಲ್ಲ. ಅಂದರೆ ಎಲ್ಲವೂ ಗಿಮಿಕ್ಕಾಗಿ ಮಾಡಿದಂಥ ಮನುಷ್ಯ ಈಗ ಚುನಾವಣೆಯ ಸಂದರ್ಭದಲ್ಲಿ ಇಂಥದ್ದೊಂದು ದೊಡ್ಡದಾದಂಥ ಪ್ರತಿಭಟನೆಯನ್ನು ಎದುರಿಸಬೇಕಾದಂಥ ಅನಿವಾರ್ಯತೆ ಬಂದಿದೆ. ಎರಡನೇದಾಗಿ ಇವ್ರಿಗೆ ಸಮಸ್ಯೆ ಇರೋದೇನು, ಮುಸಲ್ಮಾನರ ಮತಗಳು ಇಷ್ಟು ದಿವಸ ಬಂದ ಹಾಗೆ ಈ ಬಾರಿ ಬರೋದಿಲ್ಲ ಅನ್ನುವಂಥ ಭಯ ಇವರನ್ನು ಕಾಡ್ತಾ ಇದೆ. ಒಂದು ಕಡೆ ಕಾಂಗ್ರೆಸ್ ಅಭ್ಯರ್ಥಿಗಳನ್ನ ಹಾಕಿದೆ, ಅದು ಜೋರಾಗಿ ಹೋರಾಟ ಮಾಡದೆ ಹೋದರೂ ಒಂದಷ್ಟು ಓಟ್ಗಳನ್ನು ಸ್ಪ್ಲಿಟ್ ಮಾಡ್ತಾರೆ ಅಂತ ಗ್ಯಾರಂಟಿ ಇದೆ. ಎರಡನೇದು, ಅದ ಅಸಾದುದ್ದೀನ್ ಓವೈಸಿ ಹದಿನೇಳು ಸೀಟ್ಗಳಲ್ಲಿ ಚುನಾವಣೆ ನಿಲ್ಲಿಸ್ತಾ ಇದ್ದಾರೆ. ಅವರು ಮುಸಲ್ಮಾನ ಮತಗಳನ್ನು ಒಂದಷ್ಟು ಕಸಿತಾರೆ ಅನ್ನುವಂಥ ಭಯ ಇವ್ರು ಕಾಡ್ತಾ ಇದೆ. ಅರವಿಂದ್ ಕೇಜ್ರಿವಾಲ್ ಈ ಬಾರಿಯ ಚುನಾವಣೆ ಇದೆಯಲ್ಲ, ಅವರ ಅಸ್ತಿತ್ವದ ಪ್ರಶ್ನೆ ಇದು, ಮಾಡು ಇಲ್ಲವೇ ಮಡಿ ಅನ್ನುವಂಥ ಪ್ರಸಂಗ ಬರುವಂಥದ್ದು. ಅಂಥದ್ರಲ್ಲಿ ಈ ಪೂರ್ವಾಂಚಲಿಗಳು ಮಾಡಿರುವಂಥ ಅತಿ ದೊಡ್ಡದಾದಂಥ ಹೋರಾಟ ಇದೆಯಲ್ಲ, ಈ ಬಾರಿಯ ಚುನಾವಣೆಯಲ್ಲಿ ನಿರ್ಣಾಯಕ ಆಗುವಂಥ ಎಲ್ಲ ಸಾಧ್ಯತೆಗಳು ಕಾಣಿಸ್ತಾ ಇದ್ದಾವೆ. ಮತ್ತೇನಾಗತ್ತೆ ಮುಂದಿನ ಸಂಚಿಕೆಯಲ್ಲಿ ಮಾತಾಡ್ತೀನಿ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ದಯವಿಟ್ಟು ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.